sruja Maja ಇದು ನಿಮ್ಮ ಚಾನೆಲ್. ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋಗಾಗಿ ಪಕ್ಕದಲ್ಲಿರುವ ಗಂಟೆಯನ್ನು ಒತ್ತಿ ಪ್ರೋತ್ಸಾಹಿಸಿ.
ಏನಿಲ್ಲ ಅಣ್ಣ, ನನ್ನ ಆಪ್ತ ಮಿತ್ರ, ನನ್ನ ಪ್ರಾಣ ಸ್ನೇಹಿತ ಚಂದ್ರು ಅಂತ. ಇವತ್ತು ನಮ್ಮ ಮನೆಗೆ ನಮ್ಮ ತಂಗಿಯನ್ನು ನೋಡಲು ವರಮಹಾಶಯನಾಗಿ ಬರುತ್ತಿದ್ದಾನೆ. ಇದೇ ಅಣ್ಣ ಗುಟ್ಟಿನ ವಿಷಯ. ಓಹೋ ಹೋ ಹೋ, ನೋಡ್ತಿದ್ದಂತೆ ಅವನೇ ಬರ್ತಾ ಇದ್ದೇನೆ. ಬಾರೋ ಮಿಸ್ಟರ್ ಚಂದ್ರು, ಬಾ. ಹಲೋ ಅಶೋಕ್, ಬಾ ಚಂದ್ರು ಬಾ. ಇವರೇ ನನ್ನ ಸ್ನೇಹಿತ ಚಂದ್ರು ಅಂತ. ಚಂದ್ರು ಅವರೇ ನಮ್ಮ ಅಣ್ಣ ಧರ್ಮಣ್ಣ ಅಂತ.
ಹಿಂದ್ ವಿಡಿಯೋ ಮಾಡ್ಕೋತಾರ ಬಿಡ, ಸುಮ್ಮನೆ ಇಲ್ಲಿ ಕಿರಿಕಿರಿ ಮಾಡಬೇಡ.
ನಮಸ್ಕಾರ ಹಿರಿಯರಿಗೆ.
ಇಲ್ಲ ಸರ್ ಹಿಂದ್ಕೊಂಡ್ರೆ
ನೋಡು ಚಂದ್ರು, ನೀನು ನನ್ನ ತಮ್ಮನನ್ನು ವಿದ್ಯಾವಂತನಾಗಿ ಮಾಡಿದ ನಿನ್ನನ್ನು.
ನಮ್ಮ ಚಂದ್ರ ವಿದ್ಯೆ ಕಲಿತ ಪದವೀಧರನಾದ.
ನಮಸ್ಕಾರ. ನೋಡು ಚಂದ್ರು,
ನಮ್ಮ ಅಶೋಕ ವಿದ್ಯೆ ಕಲಿತು
ನಮ್ಮ ಅಶೋಕ ವಿದ್ಯೆ ಕಲಿತು ಪದವೀಧರನಾದ. ನೌಕರಿ ಕೊಡಿಸಲಿಕ್ಕೆ ನಮಗೇನು ಕಮ್ಮಿದೆ? ನಿಭಾಯಿಸಲಾರದಷ್ಟು ಆಸ್ತಿ ಇರುವಾಗ ನೌಕರಿ ಯಾಕಂತ ಬಿಡಿಸಿದ ಅಂದ ಹಾಗೆ ನೀನು ನೌಕರಿ ಸೇರ್ಬೇಕಂದಿರ್ಬೇಕಲ್ಲ.
ನೌಕರಿ ಎಲ್ಲಿದೆ ಧರ್ಮಣ್ಣನವರೇ ನೌಕರಿ? ಲಂಚದ ಚಕ್ರದಲ್ಲಿ ನಿಂತು ತಮ್ಮ ದಂತ ಪಂಕ್ತಿಗಳಿಂದ ನಮ್ಮಂತ ಬಡವರನ್ನ ತಿಳಿತಾರೆ ಜಗತ್ತಿನಲ್ಲಿ. ಅಂದಾಗ ಅದು ನನ್ನಂತ ಬಡವನಿಗೆ ಕನಸಿನ ಮಾತು ಯಜಮಾನ್ರೇ, ಕನಸಿನ ಮಾತು. ಹಣ ತುಂಬಿದ ಬ್ಯಾಗ್ ಮುಂದಿಟ್ಟೊಡನೆ ನಾವು ಕೇಳಿದ ನೌಕರಿ. ಎಲ್ಲಿ ಹೋದರೂ ಲಂಚವೆಂಬ ಕೆಂಜರ ಆಡಳಿತ. ಮಂತ್ರಿಗಳ ಮಹಡಿ ಮನೆಗಳ ಅಡಿಯಲ್ಲಿ ನಯ ವಿನಯದಿಂದ ನಮನ ಮಾಡಿ ಕೇಳಿದರೆ ಕಾಲಿನ ಸನ್ಮಾನ ಮಾಡುವ ಭ್ರಷ್ಟ ರಾಜಕಾರಣಿಗಳ ಈ ಸಮಾಜದಲ್ಲಿ. ಇನ್ನು ನೌಕರಿಗಾಗಿ ದಲಿತ ಜನ ಗಂಜಿ ಸೇವಿಸಿ ಜೀವನ ಕಳೆದು ಹಣ ಸಂಪಾದಿಸಿ ನೌಕರಿ ಕುಡಿ ಎಂದು ಲಂಚ ತಂದು ಕೊಟ್ಟರೆ ಲಂಚ ತಿಂದು ಬೊಜ್ಜು ಬೆಳೆಸಿಕೊಂಡು ಮಂಚದ ಮೇಲೆ ಕುಳಿತು ಒಳ ಸಂಚು ನಡೆಸಿ ನೌಕರಿ ಕೊಡದೆ ಕತ್ತು ಹಿಡಿದು ಹೊರದಬ್ಬ ಲುಚ್ಚ ಅಧಿಕಾರಿಗಳಷ್ಟಿಲ್ಲ ಈ ಸಮಾಜದಲ್ಲಿ. ಅಂದಾಗ ಇನ್ನೆಲ್ಲಿ ಯಜಮಾನರೇ ಈ ಬಡವನಿಗೆ ನೌಕರಿ?
ಹೌದು ಚಂದ್ರು, ನೀನು ಹೇಳುವ ಮಾತು 100ಕ್ಕೆ 100 ಸತ್ಯ ಚಂದ್ರು, 100ಕ್ಕೆ 100 ಸತ್ಯ. ನೌಕರಿ ಅನ್ನುವುದು ವಿದ್ಯೆ ಕಲಿತ ಯುವಕರಿಗೆ ಕಾನನದ ಬೆಳದಿಂಗಳಂತಾಗಿ ಬಿಟ್ಟಿದೆ. ಕಾನನದ ಬೆಳದಿಂಗಳು ಕಾಡಿಗೆ ಮಾತ್ರ ಸೀಮಿತವಲ್ಲದೆ ನಮ್ಮಂತ ಯುವಕರಿಗಲ್ಲ. ಇನ್ನು ಕಷ್ಟಪಟ್ಟು ವಿದ್ಯೆ ಕಲಿತರು ವಿದ್ಯೆ ನೌಕರಿ ಸಿಗದೇ ಇದ್ದಾಗ ನಮ್ಮಂತ ಬಡವರ ನೌಕರಿಗೆ ಎಲ್ಲಿ ಬೆಲೆಯನ್ನ, ಎಲ್ಲಿ ಬೆಲೆ, ಎಲ್ಲಿ ಚಂದ್ರು?
ಅಶೋಕ್, ಈ ಭೂಮಿಯ ಮೇಲೆ ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸಲಾರನೆಂದು ಹಿರಿಯರು ಹೇಳುವ ಮಾರ್ಗದಲ್ಲಿ ಜೀವನ ಸಾಗಿಸಲೇಬೇಕಪ್ಪ.
ಈ ಭೂಮಿ ಮೇಲೆ
ಬೇಕು. ಆದ್ರೆ ಅಶೋಕ, ನೀನು ನಿಜವಾಗಿಯೂ ಪುಣ್ಯವಂತನಪ್ಪ, ಪುಣ್ಯವಂತ. ಏಕೆಂದರೆ ಈ ದೇವ ಮಂದಿರದಲ್ಲಿ ದೇವರಂತ ಸಹೋದರರನ್ನು ಪಡೆದು ಸ್ನೇಹದ ಸಂಕೋಲೆಯಲ್ಲಿ ಸಹಾಯ ಮಾಡಿ ನನ್ನನ್ನು ವಿದ್ಯಾವಂತನನ್ನಾಗಿ ಮಾಡಿದ ನನ್ನ ಭಾಗ್ಯದ ಬಾಗಿಲಪ್ಪ, ನನ್ನ ಭಾಗ್ಯದ ಬಾಗಿಲು.
ಹೌದು ಚಂದ್ರು, ತುಂಬಾ ಹೊಗಳಿಕೆ ಮಾತುಗಳನ್ನಾಡಿ ನನ್ನ ಶಿಖರಕ್ಕೆ ಏರಿಸಬೇಡಪ್ಪ. ಅದೇನೋ ಒಂದು ಇಂಗ್ಲಿಷ್ ಮಾತಿದೆ, ನಾವು ಆವಾಗ ಆವಾಗ ಕಲ್ತಿರೋ ಇನ್ನೂ ನೆನಪಿಲ್ಲ, ಆದ್ರೂ ಏನೋ ಸ್ವಲ್ಪ ಇದ್ದಷ್ಟು ಹೇಳ್ತೀನಿ. We are all travellers in this wildness world. We can choose in our travels. That's honesty friend. ನಾವೆಲ್ಲರೂ ಕ್ರೂರ ಜಗತ್ತಿನ ಪ್ರಯಾಣಿಕರು. ಪ್ರಯಾಣದಲ್ಲಿ ನಾವು ಆಯ್ಕೆ ಮಾಡ್ಕೊಳ್ಳುವುದು ಒಬ್ಬ ನಿಷ್ಠಾವಂತ ಸ್ನೇಹಿತನನ್ನ. ಆ ನಿಷ್ಠಾವಂತ ಸ್ನೇಹಿತ ನನ್ನ ಪಾಲಿಗೆ ಬೇರೆ ಯಾರೂ ಅಲ್ಲ ಚಂದ್ರು, ನೀನೇ ಆ ನಿಷ್ಠಾವಂತ ಸ್ನೇಹಿತ. ಅಂದ ಮೇಲೆ ಅಣ್ಣ, ಇವನನ್ನು ಹೆತ್ತವರು ಯಾವುದೋ ದುಷ್ಟ ಜಂತುವಿನ ಬಲಿಗೆ ಬಲಿಯಾಗಿ ಇಹಲೋಕ ತ್ಯಜಿಸಿ ಪರಲೋಕ ಸೇರುವಂತಾಯಿತು. ಆದರೆ ಅಂದು ನಾನು ಹೊಳೆಯಲ್ಲಿ ಈಜಲು ಹೋದಾಗ ತನ್ನ ಪ್ರಾಣವನ್ನು ಲೆಕ್ಕಿಸದೆ ತನ್ನ ಪ್ರಾಣಕ್ಕೆ ಪ್ರಾಣವನ್ನೇ ಒತ್ತೆ ಇಟ್ಟು ನನ್ನ ಪ್ರಾಣವನ್ನು ಕಾಪಾಡಿದ ಪ್ರಾಣ ಸ್ನೇಹಿತ ಇವನು. ಅದಕ್ಕೆ ಅಣ್ಣ, ಇವತ್ತು ಅವನು ಆಸೆ ಪಟ್ಟಿರುವ ಇನ್ಸ್ಪೆಕ್ಟರ್ ನೌಕರಿಯನ್ನು ಕೊಡಿಸುವುದಲ್ಲದೆ ನನ್ನ ತಂಗಿಯನ್ನು ಇವನಿಗೆ ದಾರಿ ಎರೆದು ಕೊಟ್ಟು ಈ ಮಹಾಮಂದಿರಕ್ಕೆ ಅಳಿಯನಾಗಿ ಮಾಡಿಕೊಳ್ಳಬೇಕೆಂಬುದೇ ನನ್ನ ಆಸೆಯನ್ನ, ನನ್ನ ಆಸೆ.
ಚಂದ್ರು, ಈ ನೀರು ಕನಿಗೆ.
ಅಶೋಕ್, ಈ ಬಡ ನಿರ್ಗತಿಕನಿಗೆ ಅಷ್ಟೊಂದು ಅದೃಷ್ಟ ಬೇಡಪ್ಪ ಅಶೋಕ, ಬೇಡ.
ಚಂದ್ರು, ನೀನು ನನ್ನ ತಮ್ಮನನ್ನು ಪ್ರಾಣಾಪಾಯದಿಂದ ಕಾಪಾಡಿದ ನಿನ್ನನ್ನು ಕೊಂಡಾಡಲೇಬೇಕು.
ನೀನು.
ನಿನ್ನಂತ ಬಡವನಿಗೆ ಬಂದ ನೌಕರಿಯ ಬಿಕ್ಕಟ್ಟನ್ನು ಬಗೆಹರಿಸಿ ನೌಕರಿ ಕೊಡಿಸಿ ನನ್ನ ಮುತ್ತಿನಂತ ತಂಗಿಯನ್ನು ನಿನಗೆ ದಾರಿ ಎರೆದು ಕೊಟ್ಟು ಈ ಮಹಾಮಂದಿರಕ್ಕೆ ಅಳಿಯನ್ನಾಗಿ ಮಾಡಿಕೊಳ್ಳುತ್ತೇನೆ. ಹಾ ಅಶೋಕ, ಈ ಚಂದ್ರುವಿನ ನೌಕರಿಗಾಗಿ ಕೇಳಿಸ್ಕಣ ಕೊಡು.
ಹಾ ಹೇಳೋಣ. ಆಗ್ಲಣ್ಣ,
ನನಗೆ ತೋಟದಲ್ಲಿ ಕೆಲಸ ಇದೆ, ನಾನು ಹೋಗಿ ಬರ್ತೇನೆ.
ಆಗ್ಲಣ್ಣ, ಹೋಯ್ ಬನ್ನಿ ಅಣ್ಣ, ಹೋಯ್ ಬನ್ನಿ. ಹಾ ತಂಗಿ, ನಾವೇನೋ ಮಾತು ಹೇಳ್ತಾ ನಿಂತು ಬಿಟ್ಟಿದ್ದೀವಿ, ನೀನ್ ನೋಡಿದ್ರೆ ಮೈ ಮರೆತು ಚಂದ್ರನ ಕಡೆನೇ ಗಮನ ಹರಿಸ್ತಾ ಇದೆಯಲ್ಲ. ಪಾಪ ಆಯಾಸಾಗಿ ಬಂದಿರ್ಬೋದು, ಅವ್ನು ಕುಡಿಯೋ ಸ್ವಲ್ಪ ಕಾಫಿ ಗೀಪಿ ಏನಾದ್ರು.
ಆಯ್ತಾಯ್ತಣ್ಣ, ಈಗಲೇ ಹೋಗಿ ತರ್ತೀನಿ, ಒಂದೇ ನಿಮಿಷ ಬಂದೆ.
ಆಯ್ತಣ್ಣ.
ಅಣ್ಣಯ್ಯ, ತೆಗೆದುಕೋ ಕಾಫಿ.
ಹಾ ತರಮ.
ಅನುರಾಗದ ಹೊಸ ಆನಂದವೋ.
ಅಣ್ಣಯ್ಯ, ಕಾಫಿ ಹೇಗಿದೆ ಅಣ್ಣಯ್ಯ?
ಕಾಫಿ ಏನೋ ಸಖತ್ತಾಗಿದೆ ಬಿಡಮ್ಮ. ಚಂದ್ರು, ಚಂದ್ರು, ಕಾಫಿ ಕುಡ್ಕೋತ ಅನುರಾಗದ ತೇನೋ ಅಂದಂಗಿತ್ತು. ಇರ್ಲಿ ಇರ್ಲಿ, ನನ್ನ ತಂಗಿ ಮಾಡಿರೋ ಕಾಫಿ ಹೇಗಿದೆ ಹೇಳೇ ಇಲ್ಲ ದೋಸ್ತ.
ಸೂಪರ್ ಆಗಿದೆ ಅಶೋಕ, ಸೂಪರ್.
ಹೌದಾ? ನನ್ನ ತಂಗಿ ಕಾಫಿ ಅಷ್ಟೇ ಅಲ್ಲ ಕಣೋ, ಸಕಲ ಅಡಿಗೆ ಮಾಡೋದ್ರಲ್ಲಿ ಎತ್ತಿನ ಕೈ.
ಅವ್ರ ಒಂದು ಕ್ಯಾಸೆಟ್ ಹಾಕ್ತಾರಂತ್ರಿ ಮೊಬೈಲ್.
ಅಶೋಕ, ನಿಮ್ ತಂಗಿ ನೋಡ್ತಾ ಇದ್ರೇನೆ ಗೊತ್ತಾಗ್ತಾ ಇದೆ ಕಣ.
ಅಯ್ಯೋ ಅಯ್ಯೋ ಅಯ್ಯೋ, ಸಾಕು ಮಾಡೋಣಯ್ಯ. ಇದರಲ್ಲಿ ಹೊಗಳೋ ಮಾತೇನಿದೆ? ಹೆಣ್ಣಾಗಿ ಹುಟ್ಟಿದ ಮೇಲೆ ಅಡಿಗೆ ಮಾಡೋದು ಸಹಜ ಅಲ್ವೇ? ನಾನು ಅಷ್ಟೇ.
ಆಯ್ತಮ್ಮ, ಈ ಕಪ್ ತೆಗೆದುಕೋ. ನೋಡಿದೆ ಚಂದ್ರು, ನನ್ನ ತಂಗಿಗೆ ಹೊಗಳಿಕೆ ಮಾತು ಅಂದ್ರೆ ಸಾಕು, ಕರಗಿ ನೀರಾಗಿ ಬಿಡ್ತಾಳೆ. ಅವಳು ಹೊಗಳುವುದಂದ್ರೆ ಆಗೋದೇ ಇಲ್ಲ. ಅದೆಲ್ಲ ಇರ್ಲಮ್ಮ ಸೀತಾ. ಚಂದ್ರು ತುಂಬಾ ದೂರದಿಂದ ಬಂದಿದ್ದಾನೆ ಪಾಪ, ಹೊಟ್ಟೆ ಹಸಿದಿರಬಹುದು. ಊಟಕ್ಕೆ ಏನಾದ್ರೂ ಇದೆಯೋ ಅಥವಾ ಇಲ್ಲೇ ಹಾಡ ಹಾಡ್ತಾ ಕಾಲ ಕಳೀತಿರೋ?
ಅಯ್ಯೋ ಅಯ್ಯೋ ಅಣ್ಣಯ್ಯ, ನೀನ್ ಕೇಳೋದೇನೋ, ಆಗ್ಲೇ ನಾನು ಗಸಗಸಿ ಪಾಯಸ ಮಾಡಿದ್ದೀನಿ.
ಓಹೋ ಹೋ, ಒಳ್ಳೇದು ಒಳ್ಳೇದು.
ಹೌದು ಮತ್ತೆ, ನಮ್ಮಣ್ಣ ಅಂದ್ರೆ ಸಾಮಾನ್ಯನ? ಹುಲಿ, ಮುಗುಳ್ಕೊಡ್ ರಾಜ ಹುಲಿ ಇದ್ದ ಹಾಗೆ. ಅಣ್ಣಯ್ಯ, ನಾಚೋದು ನಾನಲ್ಲೋ, ನೀನ್ ನಾಚ್ತಾ ಇದೆಯಲ್ಲ ಅಣ್ಣಯ್ಯ.
ಹೌದಾ?
ಅಯ್ಯೋ ದೇವ್ರೇ, ನಮ್ಮಣ್ಣನಿಗೆ ಹುಡುಗಿಯರ ಕಣ್ಣು ತಾಕದೇ ಇಲ್ಲ.
ಇದು ಹೊಸ ವಿಷಯ ಗೊತ್ತಿರಲಿಲ್ಲ.
ಹೋಗ್ಬಾ ಅಣ್ಣಯ್ಯ.
ಆಯ್ತಮ್ಮ ಆಯ್ತಮ್ಮ, ಊಟಕ್ಕೆ ಸಿದ್ಧತೆ ಮಾಡಿಬಿಡಮ್ಮ.
ಸರಿ ಅಣ್ಣಯ್ಯ, ಬೇಗ ಬಂದ್ಬಿಡು, ಸಿದ್ಧತೆ ಮಾಡ್ತೀನಿ.
ಅವ್ರನ್ನೂ ಕರ್ಕೊಂಬರ್ಬೇಕಾ? ಓಹೋ, ನಮ್ಮ ತಂಗಿ ಏನೋ ಹೋಗುತ್ನಾಗ ಹೇಳಿ ಹೋದ್ಲ ಅವರನ್ನು ಅಂತ. ಇದೇ ನನಗೆ ಅರ್ಥ ಆಗ್ತಾ ಇಲ್ಲ. ಅವರು ಓ ಹೋ ಹೋ ಹೋ, ಅವರು ಅಂದ್ರೆ ಮಿಸ್ಟರ್ ನಮ್ಮ ಚಂದ್ರು ಅವರು. ಚಂದ್ರು ಅವರೇ, ಬನ್ನಿ ಊಟ ಮಾಡೋಣ.
ಹೇಳ್ರಿ ಅಶೋಕ, ನಡ್ರಿ ಇವ್ರ.
ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ನೀನಿಲ್ಲದೆ ನಾನಿಲ್ಲ ದೇವರಾಣೆ.
ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ಈ ಜೀವ ಎಂದೆಂದು.